ನಮಸ್ಕಾರ ವೀಕ್ಷಕರೇ, Public times Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ರೂಪೇಶ್ ಕೆಂಸಾಗರ. ಮಾಗಡಿ ಹುಡುಗ ಕರ್ನಾಟಕ ಒಲಿಂಪಿಕ್ಸ್ ಕಬಡ್ಡಿ ಅಮೆಚೂರ್ನಲ್ಲಿ ಮೂರನೇ ಸ್ಥಾನ ಗಳಿಸಿ ಒಲಿಂಪಿಕ್ಸ್ಗೆ ಆಯ್ಕೆ. ಮಾಗಡಿ ಪಟ್ಟಣದ ಯುವ ಕಬಡ್ಡಿ ಆಟಗಾರ ಜಯಂತನನ್ನು ಗುರುತಿಸಿ ಸನ್ಮಾನಿಸಿದ ರೇಷ್ಮೆ ಕೈಮಗ್ಗ ಮತ್ತು ವಿದ್ಯುತ್ ಚಾಲಿತ ಮಗ್ಗದವರ ಸಹಕಾರ ಸಂಘದ ಅಧ್ಯಕ್ಷ ಎಂಆರ್ ರಾಘವೇಂದ್ರ. ಈ ವೇಳೆಯಲ್ಲಿ ಮಾತನಾಡಿದ ಎಂಆರ್ ರಾಘವೇಂದ್ರ, ಮಾಗಡಿ ತಾಲೂಕಿನ ಜನತೆಗೆ ಒಂದು ಹೆಮ್ಮೆಯ ವಿಚಾರ. ತಾಯಿ ನೇಕಾರಿಕೆ ವೃತ್ತಿ ಆರಂಭಿಸಿ ಬಡತನದಲ್ಲಿ ಬೆಳೆದು ತನ್ನ ಮಗನನ್ನು ಉತ್ತಮ ಕ್ರೀಡಾಪಟುವನ್ನಾಗಿ ಮಾಡುವುದರಲ್ಲಿ ಶ್ರಮಪಟ್ಟಿದ್ದಾರೆ. ಜಯಂತ್ ಕರ್ನಾಟಕ ರಾಜ್ಯ ಕಬಡ್ಡಿ ಒಲಿಂಪಿಕ್ಸ್ ಅಮೆಚೂರ್ನಲ್ಲಿ ಮೂರನೇ ಸ್ಥಾನ ಗಳಿಸಿ ಒಲಿಂಪಿಕ್ಸ್ಗೆ ಆಯ್ಕೆಯಾಗಿರುವುದು ಖುಷಿ ತಂದಿದೆ. ತಾಲೂಕಿಗೆ ಒಂದು ಹೆಮ್ಮೆಯ ವಿಚಾರ. ಈ ಕ್ರೀಡಾಪಟುವನ್ನು ಗುರುತಿಸುವಂತಹ ಕೆಲಸ ಸರ್ಕಾರ ಮಾಡಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಎಂಆರ್ ರಾಘವೇಂದ್ರ, ಕೇಬಲ್ ರೇಣುಕಪ್ಪ, ಕಮಲಮ್ಮ, ಪತ್ರಕರ್ತರಾದ ದೇವರಾಜ್ ಇದ್ದರು.
ಏನಿವತ್ತು ಸಂಕ್ರಾಂತಿ ಹಬ್ಬವನ್ನು ಮುಗಿಸಿ ಮುಗಿಸಿದ್ದೀವಿ ಅಂದ್ರೆ ದಕ್ಷಿಣಾಯನ ಕಾಲದಿಂದ ಉತ್ತರಾಯಣ ಪುಣ್ಯಕಾಲದಲ್ಲಿ ನಾವಿದ್ದೀವಿ. ಇವತ್ತು ಮಾಗಡಿ ತಾಲೂಕಿನ ಎಲ್ಲ ಜನತೆಗೆ ಒಂದು ಹೆಮ್ಮೆಯ ವಿಚಾರ. ಏನು ನಮ್ಮ ಮಾಗಡಿಯ ಕುವರ, ಈ ಮಾಗಡಿಯ ಹೆಮ್ಮೆ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಕರ್ನಾಟಕ ಒಲಿಂಪಿಕ್ಸ್ನಲ್ಲಿ ಕಬಡ್ಡಿ ಅಮೆಚೂರ್ನಲ್ಲಿ ಮೂರನೇ ಸ್ಥಾನವನ್ನು ತೆಗೆದುಕೊಂಡು ಈ ಈ ಒಂದು ಪದಕವನ್ನು ಗಳಿಸಿರ್ತಾರೆ. ನಾವು ಏನಕ್ಕೆ ಇವತ್ತು ಈ ಒಂದು ಸಂಸ್ಥೆಯಲ್ಲಿ ಇವ್ರನ್ನ ಕರೆಸಿ ಒಂದು ಆರೈಕೆಯನ್ನು ಮಾಡ್ತಾ ಇದ್ದೀವಿ ಅಂತಂದರೆ, ಇವ್ರ ತಾಯಿ ನೇಕಾರಿಕೆ ವೃತ್ತಿಯಿಂದ ಜೀವನವನ್ನು ಕಟ್ಟಿಕೊಂಡು ಇವರಿಗೆ ವಿದ್ಯಾಭ್ಯಾಸವನ್ನು ಕೊಡಿಸಿ ಸಾಲಿದಕ್ಕೆ ಇವತ್ತು ಇಂಥ ಒಂದು ಒಳ್ಳೆಯ ಕ್ರೀಡಾಪಟು ಆಗೋದಕ್ಕೆ ಕಾರಣ ಈ ನೇಕಾರಿಕೆ. ಯಾಕೆಂದರೆ ಅರವತ್ತ ಐದು ವರ್ಷಗಳ ಹಿಂದೆ ಏನು ಇದರಲ್ಲಿ ಮಾಗಡಿ ನಗರದಲ್ಲಿ ಕೈಮಗ್ಗಗಳ ಕಲರವ ಇತ್ತು, ಅದು ಅವನತಿಯ ಅಂಚಿನಲ್ಲಿ ಬಂದಾಗ ಮಾಗಡಿ ಜನತೆ ಜೀವನಕ್ಕೆ ಕಂಡ್ಕೊಂಡಿದ್ದ ದಾರಿ ಉರಿ ಕಾ ಉರಿ ಮಿಷಿನ್, ರೇಷ್ಮೆ ಉರಿ ಮಾಡುವಂಥ ಒಂದು ಕಾಯಕಕ್ಕೆ ಒಂದು ಕೈ ಹಾಕ್ತಾರೆ. ಆವತ್ತಿಂದ ಇವತ್ತು ಗಂಟನೂ ಕೂಡ ಮಾಗಡಿ ತಾಲೂಕಿನಲ್ಲಿ ಕನಿಷ್ಠ ನನ್ನ ಒಂದು ಜ್ಞಾನದ ಪ್ರಕಾರ ಸುಮಾರು ಹದಿನೈದು ಸಾವಿರ ಜನ ಆ ವೃತ್ತಿಯಲ್ಲಿ ತೊಡಕೊಂಡು ಇವತ್ತು ಜೀವನವನ್ನು ಕಟ್ಕೊಂಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡಿಕೊಂಡು ಇವರ ವಿದ್ಯಾಭ್ಯಾಸವನ್ನು ನೋಡಿಕೊಂಡು ಈ ಒಂದು ಸ್ಥಾನಕ್ಕೆ ಬರೋಕ್ಕೆ ಕಾರಣೀಭೂತರಾದ ಇವರ ತಾಯಿಯವರಿಗೆ ನಾನು ಒಂದು ಶುಭ ಹಾರೈಕೆಯನ್ನು ಸಲ್ಲಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಈ ಮಾಗಡಿ ತಾಲೂಕಿನಲ್ಲಿ ಇಂಥ ಹಲವಾರು ಪ್ರತಿಭೆಗಳು ಐತೆ. ಅದನ್ನು ಎಲ್ಲರೂ ಹುಡುಕಿ ಈಚೆ ತಗೊಂಬಂದರೆ ನಮ್ಮ ಮಾಗಡಿಯ ಕೀರ್ತಿ ಪತಾಕೆ ಇಡೀ ರಾಷ್ಟ್ರದಲ್ಲೆಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಹೆಸರು ಮಾಡ್ತದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿ ಮತ್ತೊಮ್ಮೆ ಎಲ್ರಿಗೂ ನಾನು ಸಂಕ್ರಾಂತಿ ಶುಭಾಶಯವನ್ನು ಕೊಡ್ತೀನಿ.
ನನ್ನ ಮಾರ್ಗದರ್ಶಕರಾದಂಥ ಬಿ ಸಿ ರಮೇಶಣ್ಣ ಹಾಗೂ ಸುರೇಶಣ್ಣ ಅವರು ನೇತೃತ್ವದಲ್ಲಿ ಸೆಲೆಕ್ಷನ್ ಆಗಿಬಿಟ್ಟು ಕರ್ನಾಟಕ ಅಮೆಚೂರ್ ಅಸೋಸಿಯೇಷನಿಂದ ಕರ್ನಾಟಕ ಒಲಿಂಪಿಕ್ಸ್ಗೆ ಆಗಿ ಮೂರನೇ ಸ್ಥಾನ ಪಡೆದಿರ್ತೀವಿ.
ನಿರಂತರ ಸುದ್ದಿ ಸಮಾಚಾರಕ್ಕಾಗಿ ವೀಕ್ಷಿಸಿ ನಿಮ್ಮ Public times Kannada news channel ಅನ್ನು. ವಂದನೆಗಳು.